ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ ಐದು ಗಂಟೆ ಆಗಿ ಒಂದು ಹತ್ತು ನಿಮಿಷ ಆಗಿರ್ಬೇಕ್ರಿ. ನಾನು ಎದ್ದು ಮುಖ ತಕ್ಕೊಂಡು ಫಸ್ಟಿಗಿದ್ರೆ ಒಂದು ಗ್ಲಾಸ್ ನೀರನ್ನು ಕುಡಿಬೇಕಂತ ನಿಂಬೆಹಣ್ಣು ಸ್ವಲ್ಪ ಉಪ್ಪು ಹಾಕಿ ನೀರು ಕುಡಿಯಾಕ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಫಸ್ಟಿಗೆ ಎದ್ದು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿದ್ದೀನಿ. ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನೀರನ್ನು ಬಿಸಿ ಮಾಡೋಕೆ ಇಟ್ಬಿಟ್ಟು ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಮತ್ತು ನನಗೊಂದು ಗ್ಲಾಸ್ ನೀರು ಬಿಸಿ ಮಾಡ್ಕೊಂಡು ಕುಡಿದು ಈಗ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕಂತ ಅದನ್ನ ಎಣ್ಣೆನೂ ಬಿಸಿ ಮಾಡಿ ಇಟ್ಕೊಳಕಂತೀನಿ ನೋಡಿರಿ. ಅಂದ್ರೆ ಮೊನ್ನೆ ಮೆಹಂದಿ ಹಚ್ಕೊಂಡ್ಮೇಲೆ ನಾನು ತಲೆ ವಾಶ್ ಮಾಡ್ಕೊಂಡಿದ್ದಿಲ್ಲ ರೀ. ಅಂದ್ರೆ ಮೆಹಂದಿ ಹಚ್ಕೊಂಡು ಶಾಂಪು ಹಾಕಿದ್ರೆ ಹಂಗೆ ವಾಶ್ ಮಾಡ್ಕೊಂಡಿದ್ದು. ಯಾವಾಗಲೂ ಮೆಹಂದಿ ಹಚ್ಕೊಂಡ್ಮೇಲೆ ಅದು ಒಂದು ದಿವಸ ಆದರೂ ಬಿಡಬೇಕು ಫಸ್ಟಿಗೆ ಹಂಗೆ ವಾಶ್ ಮಾಡ್ಕೊಂಡ್ಬಿಟ್ಟು. ಈಗ ಎರಡೇ ಮೂರು ದಿವಸ ಆಯ್ತು ಅನಿಸುತ್ತೆ. ಅಂದ್ರೆ ಶುಕ್ರವಾರ ಹಚ್ಕೊಂಡಿದ್ದು, ಶನಿವಾರ, ರವಿವಾರ, ಇವತ್ತು ಸೋಮವಾರ ಅಲ್ರಿ. ಇವತ್ತು ಸ್ವಲ್ಪ ಫಸ್ಟಿಗೆ ಎಣ್ಣೆ ಹಚ್ಕೊಂಡು ಒಂದೆರಡು ತಾಸು ಬಿಟ್ಬಿಟ್ಟು ಆಮೇಲೆ ಶಾಂಪು ಹಾಕಿ ವಾಶ್ ಮಾಡ್ಕೊಳಕ್ಕೆ ಬರುತ್ತಂತೇಳಿ ಫಸ್ಟಿಗೆ ಎದ್ದ ಕೂಡಲೇ ನೀರು ಕುಡಿದ್ಬಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಮಾಡಿಕೊಂಡು ಎಣ್ಣೆ ಹಚ್ಕೊಳಕಂತೀನಿ ನೋಡಿರಿ. ಯಾವಾಗಲೂ ನಮ್ಮನ್ನು ನಾವೇ ಹಚ್ಕೋಬೇಕಾದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ, ಅಂದ್ರೆ ಒಲ್ಲಂತನೂ ಅನ್ಸುತ್ತೆ ರೀ ಎಣ್ಣೆ ಹಚ್ಕೊಳಕ್ಕೆ. ಆದ್ರೂ ಹಚ್ಕೋದು ಬಿಟ್ಬಿಟ್ರೆ ಕೂದಲ ಜಾಸ್ತಿ ಉದುರ್ತಾವೆ. ಈ ಬ್ಯಾಸ್ಗ್ಯಾಗಂತೂ ತೀರಾ ಹೀಟ್ ಆಗಿಬಿಟ್ಟು ಡ್ಯಾಂಡ್ರಫು ಜಾಸ್ತಿ ಆಗ್ತೈತಿ. ಹಾಗಾಗಿ ವಾರದಾಗ ಒಂದು ಸಲ ಎಣ್ಣೆ ಹಚ್ಕೊಳ್ಳೋದು ಬೆಸ್ಟ್ ನೋಡಿರಿ. ಅಂದ್ರೆ ರಾತ್ರಿ ಹಚ್ಕೊಂಡ್ಬಿಟ್ರೆ ಅದು ಹಾಸಿಗೆಲ್ಲ ಆಗುತ್ತೆ, ದಿಮ್ಮೆಲ್ಲ ಆಗುತ್ತೆ ಅಂತೇಳಿ ನಾನು ಬೆಳಗ್ಗೆನೇ ಎದ್ಬಿಟ್ಟು ಹಚ್ಕೊತೀನಿ ನೋಡಿರಿ. ಅವಾಗೆಲ್ಲ ರಾತ್ರಿ ಹಚ್ಕೊತಿದ್ದೆ, ಈಗ ಬೆಳಗ್ಗೆನೇ ಹಚ್ಕೊಂಡು ಎರಡು ತಾಸು ಬಿಟ್ಟರೆ ಆಯಿತು. ಅದು ಚಲೋತ್ನಾಗೆ ತಲೆನೂ ಇದು ಆಕೈತ್ರಿ, ಅಂದ್ರೆ ನೆಂದಂಗೆ ಆಗುತ್ತೆ. ಹಾಗಾಗಿ ಎಣ್ಣೆ ಹಚ್ಕೊಂಡು ಯೋಗ ಎಲ್ಲ ಮುಗಿಸಿ ಬೀಟ್ರೂಟ್ ಜ್ಯೂಸ್ ಕುಡಿದು ಜಳಕ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡಿರಿ. ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ತುಳಸಿ ಗಿಡಕ್ಕೂ ನೀರು ಹಾಕಿಬಿಟ್ಟು ನಮಸ್ಕಾರ ಮಾಡ್ಕೋದ್ರಿ. ಅಂದ್ರೆ ಡೈಲಿ ಹಂಗೆ ಮಾಡೋದು. ಒಂದು ಚರ್ಗಿ ಒಳಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿಬಿಟ್ಟು ಸೂರ್ಯಾಗ ನಮಸ್ಕಾರ ಮಾಡಿ ತುಳಸಿ ಗಿಡಕ್ಕೆ ಹಾಕಿ ನೀರು ಹಾಕಿಬಿಟ್ಟು ನಮಸ್ಕಾರ ಮಾಡ್ಕೋಬೇಕ್ರಿ. ಅಂದ್ರೆ ನಾನು ಡೈಲಿ ಇದೇ ರೀತಿ ಮಾಡ್ತೀನಿ. ಪೂಜೆ ಮಾಡ್ಲಿಕ್ಕಂದ್ರೂ ತುಳಸಿ ಗಿಡಕ್ಕೆ ನೀರು ಹಾಕೋದು ಮಾತ್ರ ಮರೆಯಂಗಿಲ್ಲ ನೋಡಿರಿ. ನಮ್ಮ ಮನೆಯವರು ದೇವ್ರ ಪೂಜೆ ಮಾಡ್ತಾರೆ, ನಂತರ ಬರೀ ತುಳಸಿ ಗಿಡಕ್ಕೆ ನೀರು ಹಾಕಿ ನಮಸ್ಕಾರ ಮಾಡಿಕೊಂಡು ಈಗ ನಾಷ್ಟಕ್ಕಿದ್ರೆ ರೆಡಿ ಮಾಡಾಕಂತೀನಿ ನೋಡಿರಿ. ಬೆಳಗ್ಗೆ ಆದ ತಕ್ಷಣ ನಾಷ್ಟಕ್ಕೆ ಏನು ಮಾಡೋದಪ್ಪ ಅಂತ ದೊಡ್ಡ ತಲೆ ಬಿಸಿ ಆಗುತ್ತೆ ನೋಡ್ರಿ. ನನಗಂತೂ ಆ ರೀತಿ ಆಗುತ್ತೆ, ನಿಮಗೂ ಅದೇ ರೀತಿ ಆಗ್ತೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಬೆಳಗ್ಗೆ ಹಾಸಿಗೆಗೆ ಎದ್ದ ಕೂಡಲೇ ಇದೇ ರೀತಿ ಯೋಚನೆ ಬಂದುಬಿಡ್ತೈತಿ, ಇವತ್ತೇನು ನಾಷ್ಟಕ್ಕೆ ಮಾಡೋದು ಅಂತೇಳಿ. ಎಲ್ಲರಿಗೆ ಕೇಳಿಬಿಟ್ರು ಏನಾದರೂ ಮಾಡಂತಾರು, ಏನಾರ ಒಂದು ಮಾಡಿಬಿಟ್ರೆ ಇದು ಮಾಡಿದೆ ಅಂತಾರು. ಅಂದ್ರೆ ನಮ್ಮ ಮನೆಯೊಳಗೆ ಆ ರೀತಿ ಮಾಡ್ತಾರಂತ ಅನ್ಸುತ್ತೆ, ಎಲ್ಲರ ಮನೆಯೊಳಗೆ ಮಾಡ್ತಾರಂತ ಗೊತ್ತಿಲ್ಲ ರೀ. ಆದ್ರೆ ಏನಾರ ಒಂದು ಮಾಡಂತಾರು, ಆಮೇಲೆ ಇದು ಮಾಡ್ರಿ ಅಂತ ಒಬ್ಬೊಬ್ರು ಅಂತಾರು. ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಇಷ್ಟ ಇರಂಗಿಲ್ಲ ಅಲ್ರಿ. ಹಾಗಾಗಿ ಇವತ್ತು ಕಡಲೆ ಹಿಟ್ಟಿಂದು ಅದು ದಪಾಟಿ ಥರ ಮಾಡ್ತೀನಲ್ರಿ, ಮನು ಚೀಲ ಅಂತಾನು. ಮತ್ತು ಇದು ಪ್ರೋಟೀನು ಜಾಸ್ತಿ ಇರುತ್ತೆ, ಹಾಗಾಗಿ ಇದನ್ನ ಮಾಡಿಕೊಟ್ರೆ ಆಯಿತು. ನಾನು ಮಾಡ್ಲಿಕ್ಕಂದ್ರೆ ಮನುಗೆ ಅಷ್ಟಾದ್ರೂ ಅವ್ನು ಮಾಡ್ಕೊತಾನು. ಹಾಗಾಗಿ ಎಲ್ಲರಿಗೂ ಇದನ್ನೇ ರೆಡಿ ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಾನು ಸ್ವಲ್ಪ ಮನನ್ಕಿಂತ ಡಿಫ್ರೆಂಟಾಗಿ ಮಾಡ್ತೀನಿ. ಅಂದ್ರೆ ಸ್ವಲ್ಪ ಮೆಂತ್ಯ ಪಲ್ಯ, ಕ್ಯಾಬೇಜು ಮತ್ತು ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಕಡಲೆ ಹಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಈ ರೀತಿ ಮಾಡ್ಕೊಳ್ಳೋದು. ಆಲ್ರೆಡಿ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ, ಅದಕ್ಕಾಗಿ ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಇದು ಅಂತೂ ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ಭಾಳ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಎಣ್ಣೆನ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೆನ್ಸ್ಕೊಂಡ್ರಾಯ್ತು. ಮೆಂತ್ಯ ಪಲ್ಯನೂ ಇರುತ್ತೆ ಮತ್ತು ತರಕಾರಿ ಬೇರೆದನ್ನೂ ಹಾಕೋಬೋದು. ನಾನಿದ್ರೆ ಬರೀ ಕ್ಯಾಬೇಜು, ಉಳ್ಳಾಗಡ್ಡಿ ಮತ್ತು ಮೆಂತ್ಯ ಪಲ್ಯನ ಹಾಕಿಬಿಟ್ಟು ಈ ರೀತಿ ಎರಡು ಸೈಡ್ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬೆನ್ಸ್ಕೊಂಡ್ರಾಯ್ತು. ಇದಕ್ಕೆ ಪಲ್ಯ ಆಗಬೇಕಂತ ಅನ್ಸಂಗಿಲ್ಲ ರೀ. ಮೊಸರು ಹಿಂಡಿ ಏನಾದರೂ ಇದ್ದರೆ ಹಚ್ಕೊಬೋದು. ಮತ್ತು ಬೆಳಗ್ಗೆ ಗಡಿಬಿಡಿ ಒಳಗೆ ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆ ಈ ರೀತಿ ನಾಷ್ಟಕ್ಕೆ ರೆಡಿ ಮಾಡಿ ಕೊಡ್ಬೋದು ನೋಡಿರಿ. ಈಗ ನಾಷ್ಟಕ್ಕೆ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ಬಂದುಬಿಟ್ಟು ಇನ್ನು ಎಲ್ಲರಿಗೆ ರೆಡಿ ಮಾಡ್ಬೇಕ್ರಿ. ನಮ್ಮ ಮನೆಯವ್ರು ಜಳಕ ಪೂಜೆ ಮುಗಿಸ್ಬಿಟ್ಟು ಕುಂತಿರ್ತಾರೆ, ಹಾಗಾಗಿ ಅವ್ರಿಗೆ ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಟು ಬಂದುಬಿಟ್ಟು ಎಲ್ಲರಿಗೆ ಮಾಡಿಕೊಟ್ಟು ನಾನು ನಾಷ್ಟ ಮಾಡ್ತಿರೋ ಅದನ್ನೇ ಕಡಲೆ ಹಿಟ್ಟಿಂದು ದಪಾಟಿ ಅಂತೀನಿ ನಾನು, ಮನು ಇದ್ರೆ ಚೀಲ ಅಂತಂದ್ರಿ. ಹಾಗಾಗಿ ಎಲ್ಲರಿಗೆ ಮಾಡಿಕೊಟ್ಟು ನಾನು ತಿಂದು ಈಗ ಫಸ್ಟಿಗಿದ್ರೆ ಮನು ಇದ್ರೆ ನೀರು ತುಂಬ್ತನಂತ ಬೋರ್ನು ಚಾಲು ಮಾಡಿದ್ದಾರೆ. ನಾನಿದ್ರೆ ಈ ಕಡೆ ಅಡ್ಗಿನ ರೆಡಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮಸ್ತಾಗಿ ಹೀರಿಕೆ ಪಲ್ಯ, ಸಜ್ಜಿ ರೊಟ್ಟಿ ಅಷ್ಟೇ ಮಾಡ್ತೀನಿ. ಅಂದರೆ ಮಧ್ಯಾಹ್ನ ಮತ್ತು ಮತ್ತು ಸಂಜೆಗೆ ಏನು ಅಡ್ಗೆ ಮಾಡೋದು, ಈ ಬರೀ ರೊಟ್ಟಿ ಪಲ್ಯ ಅಷ್ಟೇ ಮಾಡ್ಕೊಂಡ್ರಾಯ್ತು. ಮತ್ತು ಸಂಜೆಗೆ ಏನಾದರೂ ಮಾಡಿಕೊಟ್ನಂತ ರೊಟ್ಟಿ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಒನ್ ಟೈಮರೇ ರೊಟ್ಟಿ ತಿಂದ್ರೇ ಅದು ಹೊಟ್ಟೆ ತುಂಬ್ದಂಗೆ ಆಗುತ್ತೆ ರೀ. ರೊಟ್ಟಿ ಆಗಲಿ ಚಪಾತಿ ಆಗಲಿ ಅವತ್ತು ಊಟ ಮಾಡಿಲ್ಲ ಅಂದ್ರೆ ಹೊಟ್ಟೆ ತುಂಬ್ದಂಗೆ ಅನ್ಸಂಗಿಲ್ಲ. ಅಂದ್ರೆ ಬರೀ ಅನ್ನ ತಿಂದು ಇರಂದ್ರೆ ಆಗಂಗಿಲ್ಲ ನೋಡಿರಿ. ನಮ್ಮ ಮನೆಯೊಳಗೆ ಆ ರೀತಿ ಮಾಡ್ತಾರೆ. ಅಂದ್ರೆ ಅದು ತಿಂದು ರೂಢಿ ಇರುತ್ತಲ್ರಿ, ಹಾಗಾಗಿ ರೊಟ್ಟಿ ಅಥವಾ ಚಪಾತಿ ಇರಲೇಬೇಕು. ಮತ್ತು ಬರೀ ರೊಟ್ಟಿ ಚಪಾತಿ ಮಾಡಿಟ್ರೆ ನಡಿತೈತಿ, ಆದ್ರೆ ಬರೀ ಅನ್ನ ಮಾಡಿಟ್ರೆ ಮಾತ್ರ ನಡೆಯಂಗಿಲ್ಲ ನೋಡಿರಿ. ನನಗಂತೂ ಈ ರೀತಿ ರೊಟ್ಟಿ ಮಾಡೋದು ಕಲ್ತಿದ್ದು ಭಾಳ ಹೆಲ್ಪ್ ಆಗೈತೆ ನೋಡಿರಿ. ಅಂದ್ರೆ ಲಟ್ಟಿಸ್ಬಿಟ್ಟು ಮಾಡೋದನ್ನು ಕಲ್ತಿದ್ದೀನಿ. ಬಡಿದು ಮಾಡಿಬಿಟ್ರೆ ಸ್ವಲ್ಪ ದಿಪ್ಪ ಆಗ್ತಾವೆ, ಈ ರೀತಿ ಲಟ್ಟಿಸಿ ಮಾಡಿಬಿಟ್ರೆ ತೆಳ್ಳಗೆ ಆಗ್ತಾವೆ ನೋಡಿರಿ. ಸಜ್ಜಿ ರೊಟ್ಟಿ ಮಾತ್ರ ತೆಳ್ಳಗಿದ್ರೇ ರುಚಿ ಅನಿಸ್ತಾವೆ, ಅದ್ರಾಗ ಸ್ವಲ್ಪ ದಿಪ್ಪ ಆಗ್ಬಿಟ್ರೆ ನಮ್ಮ ಮನೆಯವ್ರಂತೂ ಇಷ್ಟಪಡೋದೇ ಇಲ್ಲ. ಅದಕ್ಕಾಗಿ ಈ ರೀತಿ ತೆಳ್ಳಗಾಗಿ ಮಾಡಿಟ್ರೆ ಎರಡು ಮೂರು ದಿವ್ಸ ತನಕನೂ ತಿನ್ನಾಕ ಇಷ್ಟಪಡ್ತಾರೆ. ಸಾಂಬಾರು ಪಲ್ಯ ಇದ್ಬಿಟ್ರೆ, ಮೊಸರು ಇದ್ರಂತೂ ಇನ್ನೂ ಬೆಸ್ಟ್ ನೋಡಿರಿ.
ಹಿಂಡಿ ಮತ್ತು ಮೊಸರು ಸಜ್ಜಿ ರೊಟ್ಟಿ ಅಂತೂ ಸೂಪರ್ ಕಾಂಬಿನೇಷನ್ ರೀ. ಈಗ ಮನು ರೊಟ್ಟಿ ಮಾಡ್ತಾ ಇದ್ದಂಗೆ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ ಊಟ. ಮಸ್ತಾಗಿ ಹೀರಿಕಾಯಿ ಪಲ್ಯನೂ ರೆಡಿ ಮಾಡಿದ್ದೆ. ಪಲ್ಯ ಅಂತೂ ಭಾಳ ಮಸ್ತಾಗಿತ್ತು. ಇವತ್ತು ರೀ ಶೇಂಗಾ ಮತ್ತು ಕೊಬ್ಬರಿನ ಎರಡು ಸೇರಿಸಿ ಪುಡಿ ಮಾಡಿ ಹೀರಿಕಾಯಿ ಪಲ್ಯಕ್ಕೆ ಹಾಕಿದ್ದೆ ರೀ. ಹಾಗಾಗಿ ಭಾಳ ಟೇಸ್ಟ್ ಆಗಿತ್ತು. ಎಲ್ಲರೂ ಊಟ ಮಾಡಿದ್ರು. ನಾನು ಈಗ ಮಸ್ತಾಗಿ ಸಜ್ಜಿ ರೊಟ್ಟಿ, ಹೀರಿಕಾಯಿ ಪಲ್ಯ, ಸ್ವಲ್ಪ ಸೌತೆಕಾಯಿ ಎಲ್ಲ ಊಟ ಮಾಡಿಬಿಟ್ಟು ಪಕ್ಷಿಗಳಿಗೆ ಸ್ವಲ್ಪ ಮನು ಕಾಳು ಹಾಕಿದ್ದ ನೋಡ್ರಿ. ಅಂದರೆ ಡೈಲಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆಗೆ ಮೂರಿಂದ ನಾಲ್ಕು ಟೈಮ್ ಹಾಕ್ತೀವಿ ರೀ. ಅಂದ್ರೆ ಖಾಲಿನೇ ಮಾಡಿಬಿಡ್ತಾವೆ, ಅಂದ್ರೆ ಗುಬ್ಬಿ ಜಾಸ್ತಿ ಅದಾವಲ್ಲ. ಈಗ ಊಟ ಗೀಟ ಮಾಡಿ ಸ್ವಲ್ಪ ಹೊತ್ತು ಇದು ಎಡಿಟಿಂಗ್ ಮಾಡಿ ಎಲ್ಲ ಕೆಲಸ ಮಾಡಿ ಕುಂತಿದ್ದೆ ರೀ. ಸಂಜೆ ಮುಂದಾಗ ನಾಲ್ಕೂವರೆ ಐದು ಆಗಕ್ಕೆ ಬಂದಿತ್ತು. ಮಸ್ತಾಗಿ ಕರ್ಬೂಜ ಜ್ಯೂಸ್ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರಿಗೆ ನನಗೆ ಅಷ್ಟ ಮಾಡಿದ್ದು, ಹಾಗಾಗಿ ಜ್ಯೂಸ್ ಕುಡಿದ್ಬಿಟ್ಟು ಇವತ್ತು ಪುಡಿ ಉಪ್ಪು ಖಾಲಿಯಾಗಿತ್ತು, ಅದನ್ನು ಪುಡಿ ಮಾಡ್ಕೊಂಡ್ರೆ ಆಯ್ತಂತ ಸ್ವಲ್ಪ ಉಪ್ಪಿದ್ರೆ ಬಿಸಿಲಿಗೆ ಇಟ್ಟಿದ್ದೆ ರೀ. ಅಂದ್ರೆ ಬಿಸಿಲಿದ್ರೆ ಬಿಸಿಲಿಗೆ ಇಡ್ಬೋದು, ಇಲ್ಲಾಂದ್ರೆ ತವಿ ಮೇಲೆ ಹಾಕಿ ಬಿಸಿ ಮಾಡ್ಕೊಂಡು ಪುಡಿ ಮಾಡ್ಕೊಂಡ್ರೆ ನೀಟಾಗಿ ಆಗ್ತೈತಿ. ಅಂದ್ರೆ ನಾನು ಯಾವಾಗಲೂ ಆಲ್ರೆಡಿ ಹೇಳಿದ್ದೀನಿ ರೀ, ಪುಡಿ ಉಪ್ಪು ಹೊರಗಿನ ತರಕ್ಕೆ ಹೋಗಂಗಿಲ್ಲ ರೀ, ಮನೆಯೊಳಗನ ಪುಡಿ ಮಾಡ್ಕೊತೀನಿ ಅಂತೇಳಿ. ನನ್ನ ಮಗಳಿದ್ರೆ ತಿನ್ನಾಕ ಸೌತಿಕಾಯಿ ಮ್ಯಾಲಿನ ಸೊಪ್ಪೆಲ್ಲ ತೆಗೆದ್ಬಿಟ್ಟು ತಿನ್ನಾಕಂತಾವ ನೋಡ್ರಿ. ಮಕ್ಳಿಗೆ ಮನ್ಯಾಗ ಇದ್ಬಿಟ್ರೆ ಏನಾದರೂ ತಿನ್ನಾಕ ಬೇಕಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಸೌತೆಕಾಯಿ ಕ್ಯಾರೆಟ್ ತಿಂದರೆ ಒಳ್ಳೇದು ಖರೆ. ಆದರೆ ಇವತ್ತು ಫಸ್ಟ್ ಟೈಮ್ ತನು ಇದ್ರೆ ತಿನ್ನ ಅಂದ ಕೂಡಲೇ ಸೌತೆಕಾಯಿನ ತಿನ್ನಾಕತ್ತಾವ ನೋಡ್ರಿ. ಈಗ ಅದು ಪುಡಿ ಉಪ್ಪನ್ನು ಮಾ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಧನಿಯಾ ಪುಡಿನೂ ಖಾಲಿಯಾಗಿತ್ತು, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಅಂದ್ರೆ ನಾ ಯಾವುದೇ ಪುಡಿ ಆಗಲಿ ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ, ಆದಷ್ಟು ಮನ್ಯಾಗ ರೆಡಿ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ ರೀ. ಮತ್ತು ಹೊರಗಡೆಗಿಂತ ಮನೆಯೊಳಗಿಂದ ಬೆಸ್ಟ್ ಆಗುತ್ತೆ. ಹಾಗಾಗಿ ಧನಿಯಾ ಪುಡಿನೂ ಅಷ್ಟು ರೆಡಿ ಮಾಡಿ ಇಟ್ಕೊಂಡೆ ನೋಡಿರಿ. ಉಪ್ಪು ಮತ್ತು ಧನಿಯಾ ಪುಡಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ಈಗ ಟೈಮ್ ಇದ್ರೆ ಐದೂವರೆ ಆರು ಗಂಟೆ ಆಗಿ ಬಂದಿತ್ತು. ಕುಂಬಳಕಾಯ್ದು ಗಾರ್ಗಿ ಮಾಡಂತ ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿದರು, ಅಂದ್ರೆ ರೆಸಿಪಿನ ಶೇರ್ ಮಾಡ್ಕೊರಿ ಅಂತೇಳಿ. ಇವತ್ತು ಅದನ್ನೇ ಶೇರ್ ಮಾಡ್ಕೊಳಕಂತೀನಿ ನೋಡಿರಿ. ಒಬ್ಬರು ಸಿಸ್ಟ್ರ್ ಅಂತೂ ಈ ರೀತಿ ಕಮೆಂಟ್ ಮಾಡಿದರು, ಅಂದ್ರೆ ನೀವೇನು ಕುಂಬಳಕಾಯಿ ಖಾಲಿ ಆಗೋ ಮಟ್ಟ ಏನಾದರೂ ಮಾಡ್ತಾನೆ ಇರ್ತೀರಿ, ಬಿರುಸೈತಂತ ಹೇಳ್ತೀರಂತೇಳಿ. ಹಂಗೇನಿಲ್ಲ ರೀ, ಮತ್ತು ಒಂದು ಸಲ ತಂದ ಮೇಲೆ ಅದನ್ನಂತೂ ಬಿಸಾಕಾಗ ಆಗಂಗಿಲ್ಲಲ್ಲ, ಏನಾದರೂ ಮಾಡಿಬಿಟ್ಟು ಖಾಲಿ ಮಾಡಬೇಕಾಗುತ್ತೆ. ಬಿರುಸಿದ್ರೂ ಖಾಲಿ ಮಾಡಬೇಕು, ಮೆತ್ತಗಿದ್ರೂ ಖಾಲಿ ಮಾಡಬೇಕು. ಹಾಗಾಗಿ ಇವತ್ತು ಗಾರ್ಗಿ ಅಷ್ಟು ಮಾಡಿಬಿಡ್ತೀನಿ ನೋಡಿರಿ. ಲಾಸ್ಟಿಗೆ ಎಷ್ಟೇ ಉಳ್ದೈತಿ ನನಗೆ ಮತ್ತು ನಮ್ಮ ಮನೆಯವ್ರಿಗಂತೂ ಡೈಲಿ ಇದನ್ನ ಬೆನೆಸ್ಬಿಟ್ಟು ಹಾಲು ಬೆಲ್ಲ ಹಾಕೊಂಡು ತಿನ್ನೋಕೆ ಇಷ್ಟ ಆಗುತ್ತೆ ನೋಡಿರಿ. ಅಂದರೆ ಡೈಲಿ ಕೊಟ್ರೂ ಇಷ್ಟಪಟ್ಟು ತಿಂತೀವಿ. ಈಗ ಕುಂಬಳಕಾಯಿ ಮ್ಯಾಲಿನ ಸೊಪ್ಪೆಲ್ಲ ತೆಗೆದ್ಬಿಟ್ಟು ಈ ರೀತಿ ಗಾರ್ಗಿ ಮಾಡೋಕೆ ಹೆರ್ಚಿ ಇಟ್ಕೋಬೇಕ್ರಿ. ಹೆರ್ಚಿ ಇಟ್ಕೊಂಡಿದ್ದೆ ಮನುಗಿದ್ರೆ ಬೆಲ್ಲ ಮತ್ತು ಸ್ವಲ್ಪ ಹಾಲೆಲ್ಲ ಬೇಕಾಗಿದ್ದ, ಕಿರಾಣಿ ಸ್ವಲ್ಪ ಸಾಮಾನು ತೊಗೊಂಡ್ಬಾರಪ್ಪ ಅಂತ ಹೇಳಿದ್ದೆ. ಮನು ಇದ್ರೆ ತಂದು ಕೊಟ್ಟ ನೋಡಿರಿ. ಅಂದ್ರೆ ಗಾರ್ಗಿ ಮಾಡೋಕೆ ಬೆಲ್ಲ ಇದ್ದಿದ್ದಿಲ್ಲ, ಹಾಗಾಗಿ ಬೆಲ್ಲ ಸ್ವಲ್ಪ ಹಾಲು ಶೇಂಗಾ ತರಿಸ್ಬಿಟ್ಟು ಈಗ ಗಾರ್ಗಿ ಮಾಡೋಕೆ ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊತೀನಿ ರೀ.
ಅಂದರೆ ಇದನ್ನ ಗಾರ್ಗಿ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಅಂದ್ರೆ ಅದು ಹಿಟ್ಟೆಲ್ಲ ರೆಡಿ ಮಾಡಿಕೊಂಡು ಬೆಲ್ಲ ಎಲ್ಲ ಸೇರಿಸ್ಕೊಂಡು ಗೋಧಿ ಹಿಟ್ಟು ಹಾಕಿ ಮಸ್ತ್ ಆಗ್ತಾವ್ರಿ. ಅಂದ್ರೆ ಸೇಮ್ ನಾವು ಬಾಲುಷ ಥರ ಟೇಸ್ಟ್ ಬರುತ್ತೆ, ಅಂದ್ರೆ ಅಮೃತ ಥರ ಅನಿಸ್ತೈತಿ ನೋಡಿರಿ. ಒಂದ್ಸಲ ನೀವು ತಿಂದುಬಿಟ್ರೆ ಅಷ್ಟು ರುಚಿ ಅಂತ ಅನ್ಸುತ್ತೆ, ಪದೇ ಪದೇ ತಿನ್ಬೇಕಂತ ಅನ್ಸುತ್ತೆ. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಮನುಗಂತೂ ಮೂರು ಮಂದಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತ್ರಿ. ತನಗೆ ಮಾತ್ರ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಅಂದರೆ ಒಬ್ಬೊಬ್ಬರ ರುಚಿ ಒಂದೊಂದು ರೀತಿ ಇರುತ್ತೆ, ಒಬ್ರಿಗೆ ಇಷ್ಟ ಆಗಿದ್ದು ಒಬ್ರಿಗೆ ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯೊಳಗೆ ನನಗೆ ಮತ್ತು ಮನುಗ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತೈತೆ ನೋಡಿರಿ. ಒಂದು ದಿವಸ ಮಾಡಿಟ್ಬಿಟ್ಟು ನೀವು ಎರಡು ಮೂರು ದಿವ್ಸಗಟ್ಲೆನೂ ತಿನ್ಬೋದು ಈ ಕುಂಬಳಕಾಯಿ ಘಾರ್ಗಿ ರೀ. ಮತ್ತು ಮಾಡೋದನ್ನು ಈಜಿ ರೀ, ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ಲ, ಒಂದು ಅರ್ಧ ತಾಸು ಒಳಗಡೆನೇ ರೆಡಿ ಮಾಡ್ಕೋಬೋದು. ಅಂದ್ರೆ ಪ್ರೊಸೀಜ್ ಇರುತ್ತೆ ಅದು, ಹೆರ್ಚ್ಕೊಂಡ್ಬಿಟ್ಟು ಬೆಲ್ಲ ಹಾಕಿ ಕುದಿಸ್ಕೊಂಡು ಆಮೇಲೆ ಗೋಧಿ ಹಿಟ್ಟು ಹಾಕಿ ಆಮೇಲೆ ಮತ್ತೆ ಡೀಪ್ ಫ್ರೈನ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಒಂದು ನಾಲ್ಕು ಬಟ್ಲಷ್ಟು ಅದು ಕುಂಬಳಕಾಯಿ ಹೆರ್ಚಿದ್ದನ್ನು ತೊಗೊಂಡಿದ್ದೀನಲ್ರಿ, ಅದಕ್ಕೆ ಎರಡು ಬಟ್ಲಷ್ಟು ಬೆಲ್ಲ ಹಾಕ್ತೀನಿ. ಸ್ವೀಟ್ ಕಮ್ಮಿ ಬೇಕಂದ್ರೆ ನೀವು ಒಂದೂವರೆ ಬಟ್ಲಷ್ಟಾದ್ರೂ ಹಾಕ್ಬೋದು. ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ್ ಸ್ವೀಟ್ ಇದ್ರೇ ಅದು ತಿಂದಂಗೆ ಅನ್ಸುತ್ತೆ ರೀ. ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಜಾಸ್ತಿ ಯೂಸ್ ಮಾಡೋದು. ಈಗ ಬೆಲ್ಲ ಹಾಕಿ ಮುಚ್ಚಿಟ್ಬಿಟ್ಟು ಒಂದು ಎರಡು ಮೂರು ದಿವ್ಸ ಎರಡು ಮೂರು ನಿಮಿಷ ಬಿಟ್ಟರೆ ಆಯಿತು. ಈ ರೀತಿ ಬೆಲ್ಲ ಎಲ್ಲ ಕರಗುತ್ತೆ ನೋಡಿರಿ. ಆವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮತ್ತೆ ಒಂದು ಐದಾರು ನಿಮಿಷ ಮುಚ್ಚಿಡಬೇಕಾಗುತ್ತೆ. ಯಾಕಂದ್ರೆ ಅದು ಕುಂಬಳಕಾಯಿ ಇರುತ್ತಲ್ರಿ, ಅದು ಮೆತ್ತಗಾಗಬೇಕು, ಬೆಂದಂಗೆ ಅಂದ್ರೆ ಚಲೋತ್ನಾಗ ಬೆನಿಬೇಕ್ರಿ. ಹಾಗಾಗಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ಐದಾರು ನಿಮಿಷ ಮುಚ್ಚಿಡ್ಬೇಕ್ರಿ. ಅವಾಗೇನೈತಲ್ಲ ಅದು ಬೆಲ್ಲೊಳಗೆ ಅಂದ್ರೆ ಬೆಲ್ಲ ಹಾಕಿರ್ತೀವಲ್ಲ, ನೀರು ಬಿಟ್ಟು ಎಲ್ಲ ಮೆತ್ತಗಾಗಿ ಬೆನೆ ಮಟ್ಟ ಬೆನ್ಸ್ಕೋಬೇಕ್ರಿ. ಇದನ್ನೇ ಸ್ವಲ್ಪ ಟೈಮ್ ಹಿಡಿತೈತಿ ಅದು ಹೂರ್ಣ ರೆಡಿ ಮಾಡಾಕ್ರಿ. ಹೂರ್ಣ ಥರನೇ ಅನಿಸುತ್ತೆ. ನೀವು ಇದೇನ ಮಿಕ್ಸ್ ಮಾಡಿಬಿಟ್ಟು ಹೋಳ್ಗಿನೂ ಮಾಡ್ಕೋಬೋದು. ಅಂದ್ರೆ ಗೋಧಿ ಹಿಟ್ಟಿನ ಬದಲಿ ನೀವು ಪುಟಾಣಿ ಹಿಟ್ಟು ಅಥವಾ ಕಡ್ಲೆ ಹಿಟ್ಟು ಹಾಕಿಬಿಟ್ಟು ಮಾಡ್ಕೊಂಡ್ರೆ ಹೋಳ್ಗಿನೂ ಮಸ್ತ್ ಆಗ್ತಾವಂತ ನನಗೆ ಅನ್ನಿಸ್ತು. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ ರೀ. ಈಗ ಅದಕ್ಕೆ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ ನೋಡಿರಿ. ಅಂದರೆ ಅದು ಕುಂಬಳಕಾಯಿ ಎಲ್ಲ ಬೆಂದ ಮೇಲೆ ಒಂದು ದೊಡ್ಡ ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಅದು ಎಷ್ಟು ಹಿಡಿತಲ್ಲ ಅಷ್ಟನ್ನು ಹಾಕಬೇಕಾಗುತ್ತೆ. ನಾವು ಎಷ್ಟು ಕ್ವಾಂಟಿಟಿ ಒಳಗೆ ಕುಂಬಳಕಾಯಿ ತೊಗೊಂಡಿರ್ತೀವಲ್ರಿ ಅಷ್ಟನ್ನು ಹಿಟ್ಟು ಬೇಕಾಗುತ್ತೆ. ಅಂದ್ರೆ ಅರ್ಧ ಬಟ್ಲಷ್ಟು, ಅಂದ್ರೆ ಒಂದು ಬಟ್ಲ ಕುಂಬಳಕಾಯಿ ತುರಿ ತೊಗೊಂಡಿದ್ರೆ ಅರ್ಧ ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಬೇಕಾಗುತ್ತೆ. ಈಗ ಗೋಧಿ ಹಿಟ್ಟು ಹಾಕಿ ಚಲೋ ಹೊತ್ನಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಬಿಸಿ ಇರುತ್ತೆ, ಸ್ವಲ್ಪ ಚಮಚಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಚಲೋ ಹೊತ್ನಾಗ ಮಿಕ್ಸ್ ಆದಮೇಲೆ ಕೆಳಗಡೆ ಇಳಿಸ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಟ್ಟು ಮತ್ತೊಂದು ಸಲ ಮಿ ಚಲೋ ಹೊತ್ನಾಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಅಂದ್ರೆ ಫುಲ್ ಜಿಗುಟಾಗಿರ್ತೈತೆ ಅದು.
ಈ ರೀತಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇನ್ನು ಡೀಪ್ ಫ್ರೈ ಮಾಡೋದು ನೋಡಿರಿ. ಸ್ವಲ್ಪ ತಣ್ಣಗಾಗಬೇಕದು. ನಮ್ಮ ಮನೆಯವ್ರು ಬಂದುಬಿಟ್ಟು ಸ್ಮೆಲ್ ಭಾಳ ಮಸ್ತ್ ಬರಾಕತ್ತೈತೆ ಅಂತ ಅನ್ನಕತ್ತಿದ್ರು. ಅಷ್ಟು ವಾಸನೆ ಚಲೋ ಬರುತ್ತೆ ರೀ. ಅದು ಸ್ಮೆಲ್ ನೋಡ್ತಾ ಬರ್ ತಗೋತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ, ಅಷ್ಟು ಮಸ್ತ್ ಬರುತ್ತೆ ನೋಡಿರಿ. ಈಗ ಅದಕ್ಕೆ ಸ್ವಲ್ಪ ಕಸ್ಕಸಿನ ಹಚ್ಚಿ ಫ್ರೈ ಮಾಡ್ಕೊಳ್ಳೋಣಂತ ಒಂದು ಬಟ್ಲಕ್ಕೆ ಕಸ್ಕಸಿನೂ ಎತ್ತಿ ಇಟ್ಕೊಂಡೆ ರೀ. ಈಗ ಎಣ್ಣೆನ ಬಿಸಿ ಮಾಡಕ್ಕೆ ಇಡಾಕಂತೀನಿ ನೋಡಿರಿ. ಜಾಸ್ತಿ ಏನಂತಾರೆ ಈ ರೀತಿ ಫ್ರೈ ಮಾಡೋಕೆ ಸ್ವಲ್ಪ ಅಗಲವಾಗಿದ್ದಿದ್ದು ಕಡಾಯಿನ ಯೂಸ್ ಮಾಡ್ಕೋಬೇಕು. ಅಂದ್ರೆ ಜಿಲೇಬಿ ಎಲ್ಲ ಫ್ರೈ ಮಾಡ್ಕೊಳಕ್ಕೆ ಯೂಸ್ ಮಾಡ್ತಾರಲ್ರಿ, ಆ ರೀತಿ ಕಡಾಯಿ ಯೂಸ್ ಮಾಡಿಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಅಂದ್ರೆ ಈ ರೀತಿ ಗುಂಬಗಿದ್ರೆ ಅದು ಒಂದಕ್ಕೊಂದು ಅಂಟ್ಕೊಂಡ್ ಬಿಟ್ಟಂಗೆ ಆಗುತ್ತೆ ರೀ. ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಸ್ವಲ್ಪ ಒಂದು ನಾಲ್ಕು ಅಷ್ಟು ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಅಂದ್ರೆ ಸ್ವಲ್ಪ ಎಣ್ಣೆ ಒಳಗೆ ಮಾಡ್ಕೋಬೇಕಲ್ರಿ. ಜಾಸ್ತಿ ಎಣ್ಣೆ ಹಾಕಿಬಿಟ್ರೆ ಮತ್ತು ನಮಗೂ ಅದು ಖರ್ಚಾಗಂಗಿಲ್ಲ. ಹಾಗಾಗಿ ನಾನು ಒಂದು ದೊಡ್ಡ ಬಟ್ಲಷ್ಟೇ ಎಣ್ಣೆ ಹಾಕಿದ್ದು. ಈಗ ಎಣ್ಣೆ ಚಲೋ ಹೊತ್ನಾಗೆ ಬಿಸಿ ಆದಮೇಲೆ ನಮ್ಗೆ ಯಾವ ಸೈಜ ಗಾರ್ಗಿ ಬೇಕಂದರೆ ಅಷ್ಟನ್ನು ಹಿಟ್ಟು ತೊಗೊಂಡು ಈ ರೀತಿ ರೌಂಡ್ ಮಾಡಿ ಅದನ್ನ ಫ್ರೆಶ್ ಮಾಡ್ಕೊಂಬಿಟ್ಟು ನಡುವೆ ಈ ರೀತಿ ನೀವು ತೂತಾದ್ರೂ ಹಾಕ್ಬೋದು, ಇಲ್ಲ ಹಂಗಾದ್ರೂ ಫ್ರೈ ಮಾಡ್ಕೋಬೋದು. ನಾನು ಸ್ವಲ್ಪ ತೂತ ಹಾಕಿದ್ದೀನಿ ಅಂದ್ರೆ ಉಬ್ಬಂಗಿಲ್ಲ, ಅದಕ್ಕಾಗಿ ಚಲೋತ್ನಾಗ ಬೆನಿತಾವಂತ ನಡುವೆ ಆ ರೀತಿ ತೂತ ಹಾಕಿಬಿಟ್ಟು ಸ್ವಲ್ಪ ಕಸ್ಕಸಿ ಹಚ್ಚಿದೆ ಅಂದರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ಕಸ್ಕಸಿ ಹಚ್ಚಿಬಿಟ್ರೆ. ಹಾಗಾಗಿ ಸ್ವಲ್ಪ ಕಸ್ಕಸಿ ಹಚ್ಚಿಬಿಟ್ಟು ಫ್ರೈ ಮಾಡ್ಕೊಳಕಂತೀನಿ ನೋಡಿರಿ. ಈ ರೀತಿ ಹಿಟ್ಟನ್ನು ರೆಡಿ ಮಾಡಿಬಿಟ್ಟು ನೀವು ಫ್ರಿಜ್ ಒಳಗೂ ಎತ್ತಿ ಇಟ್ಕೋಬೋದು. ಅಂದ್ರೆ ಒಂದು ವಾರ ತನಕನೂ ಯೂಸ್ ಮಾಡ್ಕೋಬೋದು ನೋಡಿರಿ. ಎಲ್ಲ ಹಾಕಿ ಹಿಟ್ಟು ರೆಡಿ ಮಾಡಿ ಇಟ್ಬಿಟ್ರೆ ನಮ್ಗೆ ಬೇಕಂದಾಗ ಸ್ವೀಟ ರೆಡಿ ಮಾಡ್ಕೋಬೋದು ನೋಡಿರಿ. ಅಂದ್ರೆ ಗೆಸ್ಟ್ ಯಾರೇ ಬರ್ತಾರಂದ್ರೆ ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡು ಅವಾಗ ಈ ರೀತಿ ಮಾಡ್ಕೊಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ ನೋಡಿರಿ. ಚಲೋತ್ನಾಗ ಈ ರೀತಿ ಸ್ವಲ್ಪ ಕೆಂಪಾಗೆ ನಾವು ಜಾಮೂನೆಲ್ಲ ಯಾವ ರೀತಿ ಫ್ರೈ ಮಾಡ್ಕೊತೀವಲ್ಲ ಆ ರೀತಿ ಫ್ರೈ ಮಾಡಿಕೊಂಡು ಅಂದ್ರೆ ಸ್ವಲ್ಪ ಬಿಡಿ ಬಿಡಿಯಾಗಿ ಹಾಕ್ಬೇಕ್ರಿ. ಬಿಸಿ ಇದ್ದಾಗ ಒಂದ್ರ ಮೇಲೆ ಒಂದು ಇಡಾಕೆ ಹೋಗಬಾರ್ದು. ಹಾಗಾಗಿ ಫ್ರೈ ಮಾಡಿಕೊಂಡು ಒಂದು ಕೆಳಗಡೆ ಟಿಶ್ಯೂ ಪೇಪರ್ ಅಥವಾ ವೈಟ್ ಪೇಪರ್ ಹಾಕಿಬಿಟ್ಟು ಈ ರೀತಿ ತೆಗಿಬೇಕ್ರಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹೀರ್ಕೊಂಡಿರ್ತಾವೆ, ಹಾಗಾಗಿ ಪೇಪರ್ ಮೇಲೆ ತೆಗೆದುಬಿಟ್ರೆ ಅದು ಎಣ್ಣೆ ಎಲ್ಲ ಪೇಪರ್ ಹೀರ್ಕೊತೈತಲ್ಲ. ಈಗ ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಅಂದರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದು, ಇನ್ನೂ ಜಾಸ್ತಿ ಮಾಡಿಬಿಟ್ರೂ ಖರ್ಚಾಗ್ತಾವೆ ನೋಡಿರಿ. ಮತ್ತು ಎರಡು ಮೂರು ದಿವಸ ಇಟ್ರೂ ಏನೂ ಹಾಳಾಗಂಗಿಲ್ಲಲ್ಲ, ಹಾಗಾಗಿ ಜಾಸ್ತಿ ಮಾಡ್ಕೊಂಡ್ರು ನಡಿತೈತೆ ನೋಡಿರಿ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದೈತಿ. ನೀವು ಒಂದು ಸಲ ಈ ರೀತಿ ಮಾಡ್ಕೊಂಡು ತಿಂದುಬಿಟ್ರೆ ಅಂದ್ರೆ ಪದೇ ಪದೇ ತಿನ್ಬೇಕಂತ ಅನ್ಸುತ್ತೆ, ಅಷ್ಟು ರುಚಿ ಆಗ್ತಾವೆ ನೋಡಿರಿ. ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವೆ. ಸೇಮ ನಮ್ಮ ಮನೆಯವರು ಬಾಲುಷಿ ಆದಂಗೆ ಆಗ್ಯಾವು, ಅಷ್ಟು ಮಸ್ತ್ ಆಗ್ಯಾವಂತ ಅನ್ನಕತ್ತಿದ್ರು. ರುಚಿ ಅಂತೂ ಮಸ್ತ್ ಬಂದಿದ್ದು ನೋಡಿರಿ. ಈಗ ರೆಡಿ ಮಾಡಿಕೊಂಡು ತೊಗೊಂಡು ಬಂದೆ. ನಮ್ಮ ಮನೆಯವ್ರು ಇದ್ರೆ ಫುಲ್ ಖುಷಿ, ಅಂದ್ರೆ ರೆಡಿ ಆಗಿದ್ದಲ್ರಿ, ಬರೀ ತಿನ್ನಾಕತ್ರಂತ ಅಂದ ಕುಂತೀವಿ ನೋಡ್ರಿ ಎಲ್ಲರೂ. ತನಗೆ ಇಷ್ಟ ಆಗಂಗಿಲ್ಲ ಅಂದ್ರೆ ಆಕಿ ಸ್ವೀಟ್ ಅಂದ್ರೇ ಇಷ್ಟ ಆಗಂಗಿಲ್ಲ ನೋಡ್ರಿ. ನಾವೆಲ್ಲ ಅವ್ರನ್ನ ತಿನ್ನಾಕತ್ತಿದ್ವಿ, ತನು ಇದ್ರೆ ಈ ಕಡೆ ಮ್ಯಾಗಿ ರೆಡಿ ಮಾಡ್ಕೊಳಕತ್ತಾಳು. ಅಂದ್ರೆ ಈ ರೀತಿ ಏನು ಅಂತಾರಲ್ಲ, ಎಲ್ಲರ ಮನೆಯೊಳಗೆ ಒಬ್ರು ಇರ್ತಾರಂತ ಅನ್ಸುತ್ತೆ. ಎಲ್ಲರಿಗೂ ಇಷ್ಟ ಆಗಿದ್ದು ಅವರಿಗೆ ಇಷ್ಟ ಆಗಂಗೆ ಇಲ್ಲ ನೋಡ್ರಿ. ಜವಾರಿ ಊಟ ಯಾವುದು ತನಗೆ ಇಷ್ಟ ಆಗಂಗಿಲ್ಲ.
ಏನಿರು ಎಲ್ಲ ಹ್ಯಾಬ್ರಿಡಿನ ರೀ. ಅಂದರೆ ನಮ್ಮ ಎಲ್ಲರೂ ಇಷ್ಟಪಡೋದು ಜವಾರಿ ಊಟ, ತನು ಮಾತ್ರ ಬರೇ ಮ್ಯಾಗಿ, ಗೋಬಿ ಮಂಚೂರಿ, ಪಾನಿಪುರಿ ಇಂಥದನ್ನೇ ಇಷ್ಟಪಡ್ತಾಳು, ಏನು ಮಾಡೋಕ್ಕಾಗಂಗಿಲ್ಲ. ಈಗ ಫೈನಲಿ ಹಸಿ ಬದ್ನಿಕಾಯಿ ಪಲ್ಯ ಮಾಡಿಕೊಂಡು ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಿ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.